ನನ್ನ ಹೆಸರು ಪ್ರಮೀಳಾ, ನನ್ನ ಹಸ್ಬೆಂಡ್ ಹೆಸರು ಜೇಸುದಾಸ್ ನಯನಚಂದ್ರ. ನನಗೆ ಒಬ್ಬಳು ಮಗಳಿದ್ದಾಳೆ, ಅವಳು ನವ್ಯ ಪ್ರತೀಕ್ಷೆ ಎಂಬುದಾಗಿ. ನಾನು 2004ರಲ್ಲಿ ಗರ್ಭವತಿಯಾಗಿ 9.5 ತಿಂಗಳ ತನಕ ನನಗೆ ಪೇನ್ ಬರಲಿಲ್ಲ. ಸೊ ಡಾಕ್ಟ್ರು ಸಿಸರಿನ್ ಮಾಡಲಿಕ್ಕೆ ಹೇಳಿದರು. ಸಿಸರಿನ್ ಮಾಡುವಾಗ 2 ಡೇಸ್ ಟೈಮ್ ಕೊಟ್ಟರು. ಮಗು ಡೆಲಿವರಿ ಆಗುವಾಗ ಮಗು ಮೋಷನ್ ಮಾಡಿ ತಿಂದು ಲಂಗ್ಸಿಗೆ ಹೋಗಿ ಮಗು ಸಾಯುವ ಸ್ಥಿತಿಯಲ್ಲಿದ್ದಳು. ಹಾಗೆ ಡಾಕ್ಟ್ರು 2 ದಿನ ಟೈಮ್ ಕೊಟ್ಟರು, ಮಗು ಬದುಕುದು ಬಿಡೋದು ದೇವರ ಕೈಯಲ್ಲಿ ಉಂಟಂತೇಳಿ. ಸೊ ಅವಳನ್ನು ICUಗೆ ಹಾಕಿದರು. ICUಯಲ್ಲಿ ನನಗೆ ಮಗು ನೋಡಲಿಕ್ಕಿರಲಿಲ್ಲ. ಅವಳಿಗೆ 5 ದಿನದ ಮಗುವಿಗೆ ಅವಳ ಬಾಡಿಯಿಂದ ರಕ್ತ ಅದು ಸೆಪ್ಟಿಕ್ ಆಗ್ತದೆ ಅಂತೇಳಿ ರಕ್ತ ತೆಗೆಯುವಂಥ ಪರಿಸ್ಥಿತಿ ಬಂತು ಅಂತೇಳಿ. ರಕ್ತಕ್ಕೂ ತುಂಬ ಕಷ್ಟಪಡುವಾಗ ಎಲ್ಲ ಬ್ಲಡ್ ಬ್ಯಾಂಕಲ್ಲಿ ರಕ್ತ ಇರಲಿಲ್ಲ. ಬಟ್ ನಮಗೆ ಡೈರೆಕ್ಟ್ ನಮ್ಮ ಅಣ್ಣ ಮತ್ತು ಅವನ ಫ್ರೆಂಡ್ ಮುಖಾಂತರ ಒಂದು ರಕ್ತ ಸಿಕ್ಕಿತು ನನ್ನ ಮಗಳಿಗೆ. ಬೆಳಿಗ್ಗೆ ಹೋಗುವಾಗ ಆ ಮಗು ಹುಷಾರಿದ್ದಾಳೆ, ನಾನು ಬೆಡ್ಡಿಗೆ ಹಾಕ್ತೇವೆ ನಾವು ಅಂತ ಹೇಳ್ತಾರೆ. ಆದರೆ ಹಸ್ಬೆಂಡ್ ಈವ್ನಿಂಗ್ ನೈಟ್ ಮನೆಗೆ ಹಾಸ್ಪಿಟ್ಲಿಗೆ ಬರುವಾಗ ಅರ್ಜೆಂಟು 1000 ಇಂಜೆಕ್ಷನ್ ಬೇಕು, ಅಂಥದ್ದು ಬೇಕು, ಇದು ಬೇಕು ಅಂತ ಹೇಳ್ಕೊಂಡು ಕ್ರಿಟಿಕಲ್ ಕೇಸಲ್ಲಿದ್ದಾಳೆ ಮಗಳು, ಧೈರ್ಯ ಇಲ್ಲ ಅಂತ ಪ್ರತಿ ಸಲ ಅದನ್ನೇ ಹೇಳ್ತಾಯಿದ್ರು. ಚೆನ್ನೈಗೆ ಅವರು ಜೀಸಸ್ ಕಾಲ್ಸಿಗೆ ಫೋನ್ ಮಾಡ್ತಾಯಿದ್ರು. ಅಲ್ಲಿ ಅವರು ಸಮಾಧಾನದ ಸಾಂತ್ವನದ ಮಾತಲ್ಲಿ ನನ್ನ ಗಂಡನನ್ನು ಸಮಾಧಾನ ಪಡಿಸ್ತಿದ್ರು. ಹಾಗೆ ಯಂಗ್ ಪಾರ್ಟ್ನರ್ ಆಗಿ ಸೇರಿಸಿದ್ದೇನೆ. 7 ದಿನ ಆದಮೇಲೆ ನಾನು ಮಗುವಿನ ವಾರ್ಡಿಗೆ ಬಂದೆ. ಮಗುವಿನ ವಾರ್ಡಿಗೆ ICUಗೆ ಬಂದ ನಂತರ ನನಗೆ ಆಫ್ಟರ್ 2 ಡೇಸ್ ನಂತರ ನನಗೆ ಹಾಲು ಕೊಡಲಿಕ್ಕೆ ನಂಗೆ ಕಳಿಸಿದರು. ಅಲ್ಲಿ ನನಗೆ ಹಾಲು ಅಂದರೆ ಡೈರೆಕ್ಟ್ ಫೀಡ್ ಮಾಡಲಿಕ್ಕೆ ಇರಲಿಲ್ಲ, ನನಗೆ ಮಗುವಿಗೆ ತೆಗೆದುಕೊಡ್ಲಿಕ್ಕಿತ್ತು. ನನ್ನ ಮಗಳಿಗೆ ಅಂದರೆ ಇವರು ಚೆನ್ನೈಯಲ್ಲಿ ಅವರು ಹೇಳಿದರು ಅವಳ ಹಾಲು ಮಗುವಿಗೆ ಸೂಟ್ ಆಗ್ತದೆ ಅಂತ ಹೇಳಿದರು. ಸೊ ನನ್ನ ಹಾಲು ನನ್ನ ಮಗುವಿಗೆ ಸೂಟ್ ಆಯಿತು. ಆಫ್ಟರ್ 10 ಡೇಸ್ ನಂತರ ನನಗೆ ಡೈರೆಕ್ಟ್ ಫೀಡ್ ಮಾಡಲಿಕ್ಕೆ ಕೊಟ್ಟರು. ನನ್ನ ಮಗಳಿಗೆ ಹಾಲು ಯಾವ ವಾಮಿಟಿಂಗ್ ಏನಾಗಲಿಲ್ಲ. ಅಂದರೆ ನನ್ನ ಹಸ್ಬೆಂಡ್ ಪ್ರತಿ ದಿವಸ ಅವರು ರಾತ್ರಿ ಹೊತ್ತಲ್ಲಿ ಏನೆಲ್ಲ ಆಯಿತು ಮಗುವಿನ ವಿಷಯ ಅದನ್ನೆಲ್ಲ ಅವ್ರಿಗೆ ಇನ್ಫಾರ್ಮ್ ಮಾಡ್ತಿದ್ರು. ಅವರು ಪ್ರಾರ್ಥನೆಯಲ್ಲಿ ಸಮಾಧಾನವಾಗಿ ನನ್ನ ಹಸ್ಬೆಂಡಿಗೆ ಉತ್ತರ ಕೊಡ್ತಿದ್ರು, ಪ್ರಾರ್ಥನೆ ಮಾಡ್ತಿದ್ರು ಅಂತೇಳಿ. ಏನಾಗಲ್ಲ ನಿಮಗೆ, ಹೀಗೆ ಹೀಗೆ ಇದು ಡಾಕ್ಟ್ರು ಹೇಳ್ತಾರೆ, ತೊಂದರೆ ಇಲ್ಲ ಅಂತ ತಿಳ್ಕೊಂಡು ಅಂತ. ಹಾಗೆ 24 ದಿವಸ ತನಕ ನಾನು ICUಯಲ್ಲಿದ್ದೆ. ನನಗೆ ಮಗು ಡಿಸ್ಚಾರ್ಜ್ ಮಾಡಿದರು. ಡಿಸ್ಚಾರ್ಜ್ ಮಾಡುವಾಗ ಡಾಕ್ಟ್ರು ಹೇಳಿದರು, ನಿಮ್ಮ ಮಗು ನನ್ನ ಹತ್ರ ಡೈರೆಕ್ಟ್ ನನ್ನ ಹತ್ರ ಹೇಳಿದರು, ಮಗು ನಡೆಯುವುದಿಲ್ಲ, ಮಾತಾಡೋದಿಲ್ಲ, ಚುರುಕುತನ ಎಲ್ಲ ಹಿಂದೆ ಅಂತ ಹೇಳಿದರು. ಮತ್ತು ನನ್ನ ಹಸ್ಬೆಂಡ್ ಹತ್ರ ಪರ್ಸನಲ್ ಆಗಿ ಹೇಳಿದರು, ನಿಮ್ಮ ಮಗುವಿಗೆ ಬುದ್ಧಿಮಂದ ಆಗುವಂಥ ಚಾನ್ಸಸ್ ಇದೆ, ನೀವು ಗಾಬರಿ ಮಾಡಬೇಡಿ ಅಂತ ಹೇಳಿದರು. ಅದು ನನ್ನ ಹಸ್ಬೆಂಡ್ ಅದನ್ನು ನನಗೇನು ಹೇಳಿಲ್ಲ ಅಂತೇಳಿ. ಆದರೆ ನನ್ನ ಮಗಳು ಬೆಳೀತಾ ಬೆಳೀತಾ ಬರ್ತಾ ಇರುವಾಗ ಹಾಸ್ಪಿಟ್ಲಲ್ಲಿ ಎಲ್ಲ ಮಕ್ಕಳು ಸ್ವಲ್ಪ 3 ಮಂತ್ಸ್ ಆದಮೇಲೆ ಒಂಥರ ಬಸ್ ಬಿಡುವಂತ ಮಾಡ್ತಾರೆ ಶಬ್ದ ಬಾಯಲ್ಲಿ. ಇವಳು 15 ಡೇಸಲ್ಲಿ ಬೆಡ್ಡಲ್ಲಿ ಕೂತ್ಕೊಂಡು ಬಸ್ ಬಿಡ್ತಾ ಇದ್ದಾಳು, ಬಸ್ ಬಿಡ್ತಿದ್ಲು, ಅದು ಲಿಪ್ಸನ್ನು ಅಲ್ಲಾಡಿಸ್ಕೊಂಡೆಲ್ಲ. ಬೆಳೀತಾ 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 ಅವಳು ಓವರ್ ತಲಾ ಅಂದರೆ ಚುರುಕ್ತನ ಇದ್ದು ಅಂತೇಳಿ ಓವರಾಗಿ ಅವಳದು ಆ್ಯಕ್ಟಿವಿಟೀಸ್ ಅಂದರೆ ಒಂದು ಎಲ್ಲ ಮಕ್ಕಳಾಗಿಲ್ಲ ಅವಳ ಥರ, ಅವಳು ತುಂಬ ಚುರುಕಾಗಿದ್ಲು ಅವಳು ಅಂತ ತಿಳ್ಕೊಂಡು. ಹಾಗೆ ಬೆಳೀತಾ ಸ್ಕೂಲಿಗೆ ಹೋಗೋ ಟೈಮಲ್ಲಿ ನರ್ಸರಿ ಮಗುವೇ ಅವಳು ಕಾಂಪಿಟೇಷನಲ್ಲಿ ಪ್ರತಿಯೊಂದರಲ್ಲಿ ಬಹುಮಾನ ಪಡಲಿಕ್ಕೆ ಸ್ಟಾರ್ಟ್ ಮಾಡಿದ್ಲು. ಚರ್ಚೆಯಲ್ಲಿ ದೇವರು ಅವಳಿಗೆ ಒಳ್ಳೆ ವಾಯ್ಸ್ ಕೊಟ್ಟರು, ಅವಳಿಗೆ ತುಂಬ ಚೆಂದಾಗಿ ಹಾಡ್ತಾಳೆ, ಇಂಟರ್ ಚರ್ಚ್ ಸಿಂಗಿಂಗಲ್ಲಿ ಹಾಡ್ತಾಳೆ. ಅದೇ ರೀತಿ ಸ್ಕೂಲಲ್ಲಿಯೂ ಪ್ರತಿಯೊಂದರಲ್ಲಿ ಬಹುಮಾನ ತೆಗಿತಾ ಇದ್ಲು.
ನನ್ನ ಹೆಸರು ನವ್ಯ. ನಾನು ಜೀಸಸ್ ಕಾಲ್ಸಲ್ಲಿ ಒಂದು ಸದಸ್ಯೆಯಾಗಿ, ಯಂಗ್ ಪಾರ್ಟ್ನರ್ ಆಗಿ ನಾನಿದ್ದೇನೆ. ದೇವರು ನನಗೆ ಒಳ್ಳೆ ಬುದ್ಧಿ, ಜ್ಞಾನ, ಬಲವನ್ನು ಕೊಟ್ಟು ನನ್ನನ್ನು ಉನ್ನತ ವ್ಯಕ್ತಿಯನ್ನಾಗಿ ಮಾಡಿದ್ದಾನೆ.
ಡಾಕ್ಟ್ರು ಹೇಳಿದರೆ ಕಾಲು ನಡೀಲಿಕ್ಕೆ ಬರುವುದಿಲ್ಲ ಮಗುವಿಗೆ ಅಂತೇಳಿ, ಬುದ್ಧಿಮಂದ ಆಗ್ತಂತ ಹೇಳಿದರೆ, ಆದರೆ ದೇವರವಳಿಗೆ ತಲಾಂತರ ಮೇಲೆ ತಲಾಂತ ಕೊಡ್ತಾ ಇದ್ದಾಳೆ. ಬೈಬಲ್ ಎಕ್ಸಾಮಲ್ಲೂ ಕೂಡ ಅಷ್ಟೇ, ಅವಳು ಸ್ಟೇಟಲ್ಲಿ ಸೆಕೆಂಡ್ ರ್ಯಾಂಕ್ ಬಂದಿದ್ದಾಳೆ 2 ವರ್ಷ ಕೂಡ. ಮತ್ತು ಡೈಸಿಸ್ ಬೈಬಲ್ ಎಕ್ಸಾಮಲ್ಲಿ 100 ಔಟ್ ಆಫ್ 100 ಬರ್ತಾಳೆ, 90, 93 ಹಾಗೆ ಎಲ್ಲ ಮಾರ್ಕ್ಸ್ ಬರ್ತಾ ಇದ್ದಾಳೆ.
ಅಥ್ಲೆಟಿಕ್ಸಲ್ಲಿ 100 ಮೀಟರ್ 200 ಮೀಟರ್ಸಲ್ಲಿ ಸೆಲೆಕ್ಟ್ ಆಗಿ ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಕೂಡ ಸೆಲೆಕ್ಟ್ ಆಗಿದ್ದೆ.
ಸಿಂಗಿಂಗಲ್ಲಿ ತುಂಬ ಒಳ್ಳೆ ವಾಯ್ಸ್ ಕೊಟ್ಟಿದ್ದಾರೆ ದೇವರವಳಿಗೆ.
ನನ್ನ ಯೇಸು ನನಗೆ ಉತ್ತಮ, ಆತನೆಂದಿಗೂ ಬದಲಾಗನು. ನನ್ನ ಯೇಸು ನನಗೆ ಉತ್ತಮ, ಆತನೆಂದಿಗೂ ಬದಲಾಗನು. ನಿನ್ನೆಯೂ ಈ ಹೊತ್ತು ನಾಳೆಯೂ ಎಂದಿಗೂ ಆತನೆಂದಿಗೂ ನನ್ನ ಕುರುಬ. ನಿನ್ನೆಯೂ ಈ ಹೊತ್ತು ನಾಳೆಯೂ ಎಂದೆಂದು ಆತನೆಂದಿಗೂ ನನ್ನ ಕುರುಬ. ಇದು ನನಗೆ ಸಿಂಗಿಂಗ್ ಕಾಂಪಿಟೇಷನಲ್ಲಿ ವೆಸ್ಟರ್ನ್ ಸಿಂಗಿಂಗಲ್ಲಿ ಸಿಕ್ಕಿದ್ದು. ಇದು ಕೂಡ ವೆಸ್ಟರ್ನ್ ಸಿಂಗಿಂಗಲ್ಲಿ ಫಸ್ಟ್ ಪ್ಲೇಸ್. ಇದು ನನಗೆ ಬೈಬಲ್ ಎಕ್ಸಾಮಲ್ಲಿ ಫಸ್ಟ್ ರ್ಯಾಂಕ್ ಬಂದಿರುವಾಗ ಸಿಕ್ಕಿದ್ದು. ಇದು ನನಗೆ ಇಂಟರ್ ಚರ್ಚ್ ಸಿಂಗಿಂಗ್ ಕಾಂಪಿಟೇಷನಲ್ಲಿ ಈಸ್ಟರ್ನ್ ಸೋಲೋದಲ್ಲಿ ಸಿಕ್ಕಿದ್ದು ಫಸ್ಟ್ ಪ್ಲೇಸ್. ಇದು ನನಗೆ ಬೈಬಲ್ ಕ್ವಿಝಲ್ಲಿ ಫಸ್ಟ್ ಪ್ಲೇಸ್. ಇದು ವರ್ಲ್ಡ್ ಸಂಡೇ ಸ್ಕೂಲ್ ಡೇಯಲ್ಲಿ ನನಗೆ ಸಿಕ್ಕಿದ್ದು ಫಸ್ಟ್ ಪ್ಲೇಸ್. ಇದು ನನಗೆ ಬೈಬಲ್ ಎಕ್ಸಾಮಲ್ಲಿ ಸೆಕೆಂಡ್ ರ್ಯಾಂಕ್ ಬಂದಿದೆ.
ಹಾಗೆ ಡಾಕ್ಟರ್ ಹಿಡಿದು ಮಗು ಕಾಲು ಬರುವುದಿಲ್ಲ ಹೇಳಿದ್ದಾರೆ. ಅದು ನನ್ನ ಮಗಳೀಗ ಸ್ಪೋರ್ಟ್ಸಲ್ಲಿಯೂ ಇದ್ದಾಳೆ. ಮತ್ತು ಕರಾಟೆಯಲ್ಲಿ ಅವಳು 2 ವರ್ಷ 2016 ಮತ್ತು 2017ರಲ್ಲಿ ನ್ಯಾಷನಲ್ ಲೆವೆಲಲ್ಲಿ ಅವಳು ಗೋಲ್ಡ್ ಮೆಡಲ್ ತಗೊಂಡು ಬಂದು ಎರಡರಲ್ಲಿ, ಅದು ಕಟಾ ಆ್ಯಂಡ್ ಕುಮಿಟೆ ಅದರಲ್ಲಿ.
ಇದು ಎಲ್ಲ ಮೆಡಲ್ಸ್ ನನಗೆ ದೇವರು ಯಂಗ್ ಪಾರ್ಟ್ನರಲ್ಲಿ ಇದ್ದದ್ರಿಂದ ದೇವರು ನನಗೆ ದಯಪಾಲಿಸಿಕೊಟ್ಟಿದ್ದಾನೆ. ನನ್ನ ದೇವರು ಈ ರೀತಿಯಾಗಿ ಆಶೀರ್ವದಿಸಕ್ಕಾಗಿ ನನಗೆ ದೇವರಿಗೆ ಸ್ತೋತ್ರ.
ಈ ರೀತಿಯಾಗಿ ದೇವರು ನಮ್ಮನ್ನು ಹೇರಳವಾಗಿ ಆಶೀರ್ವದಿಸಿದ್ದಾನೆ. ಅದರಲ್ಲಿ ನನ್ನ ಮಗಳಿಗೆ ಡಾಕ್ಟ್ರು ಕೈಬಿಟ್ಟ ನನ್ನ ಮಗಳನ್ನು ದೇವರು ತಲಾಂತ ತಲೆ ಮೇಲೆ ತಲಾಂತ ಕೊಟ್ಟು ಅವಳ ಕೈಕಾಲಿಗೆ ಶಕ್ತಿ ಕೊಟ್ಟು ಅವಳು ಎಲ್ಲದರಲ್ಲಿಯೂ ಕಾಲಿಂದ ಚುರುಕಾಗಿ ಇರುವಂತೆ ದೇವರ ನನ್ನ ಮಗಳ ನಡೆಸಿದ್ದಾನೆ. ನನ್ನ ಮಗಳಿಗೋಸ್ಕರವೂ ಪ್ರಾರ್ಥನೆ ಮಾಡಿದಂಥ ಡಾಕ್ಟರ್ paul dhinakaran ಅವರಿಗೂ ಮತ್ತು ಪ್ರಾರ್ಥನಾ ಗೋಪುರದಲ್ಲಿರುವಂಥ ಎಲ್ಲ ಪ್ರಾರ್ಥನಾ ವೀರರಿಗೂ ನನ್ನ ವಂದನೆಗಳು.